ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇಪ್ಪತ್ತೊಂಬತ್ತು. ಅತ್ತೆ, ನಾನು ಇವತ್ತಿನ್ನೂ ಮೊದಲನೇ ದಿವಸ ಆಫೀಸ್ಗೆ ಹೋಗಿ ಬಂದಿದ್ದೀನಿ. ನನಗೆ ತುಂಬ ಟಯರ್ಡ್ ಆಗಿದೆ ಅತ್ತೆ. ಹಾಗಾಗಿ ಈ ವಿಚಾರದ ಬಗ್ಗೆನೂ ನಾನು ಸ್ವಲ್ಪ ದಿನಗಳ ನಂತರ ಮಾತಾಡ್ತೀನಿ. ಟ್ಯಾಕ್ಸ್ ಕಟ್ಟೋದಕ್ಕೆ ಇನ್ನೂ ಹೇಗಿದ್ರೂ ಸ್ವಲ್ಪ ದಿನಗಳ ಕಾಲ ಸಮಯ ಇದೆ ಅಂತ ತನ್ನ ಅತ್ತೆನ ಸಂಭಾಳಿಸಿ ಕಳಿಸ್ದ ದುಷ್ಯಂತ್. ಸರಿ ದುಷ್ಯಂತ್, ನೀನು ಈಗ ಊಟ ಮಾಡಿ ಮಲ್ಗು, ಆದಷ್ಟು ಬೇಗ ಎದ್ದು ನಡೆದಾಡೋ ಹಾಗೆ ಆಗಲಿ ಅಂತ ಹೇಳ್ದವರು ಅವನ ರೂಮಿಂದ ಆಚೆ ಹೋದರು. ಅವರು ಹೋದ ದಾರಿನೇ ನೋಡಿದವನು ತಕ್ಷಣವೇ ತನ್ನ ಮೊಬೈಲ್ ತಗೊಂಡು ಧೃತಿಗೆ ಕಾಲ್ ಮಾಡ್ದ ದುಷ್ಯಂತ್. ಧೃತಿ ಅವಳ ರೂಮಲ್ಲಿ ಕೂತ್ಕೊಂಡು, ಇವತ್ತು ರತ್ನಮಾಲಾ ಮೇಡಮ್ ಯಾಕೆ ನನ್ನ ಹತ್ರ ಊಟ ತಗೊಂಡು ಹೋದರು? ದುಷ್ಯಂತ್ ಸರ್ಗೆ ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋ ರೀತಿ ಮಿಕ್ಸ್ ಮಾಡಿಕೊಟ್ರೆ ಏನು ಮಾಡೋದು ಅಂತ ಕ್ಷಣದಿಂದ ಕ್ಷಣಕ್ಕೆ ಅವಳ ಆತಂಕ ಹೆಚ್ಚಾಗ್ತಿತ್ತು. ಅವಳ ಯೋಚನೆಗೆ ಕಡಿವಾಣವೇ ಇಲ್ಲದ ಹಾಗೆ ಮನಸ್ಸಲ್ಲೆಲ್ಲ ಬೇರೆ ರೀತಿ ಕೆಟ್ಟ ಕೆಟ್ಟ ಆಲೋಚನೆಗಳು ಅವಳ ಮನಸ್ಸಲ್ಲಿ ಹೋಗ್ತಾ ಇದ್ವು. ಯಾಕಂದರೆ ಅವರ ಮಾತು, ಹಾವ ಭಾವ ಎಲ್ಲವನ್ನು ತುಂಬ ಹತ್ರದಿಂದ ನೋಡಿದವಳು ಧೃತಿ. ಆದರೆ ಯಾರ ಹತ್ರನೂ ಆ ಮನೆಯಲ್ಲಿ ಅವರ ಬಗ್ಗೆ ಹೇಳೋ ಧೈರ್ಯ ಆಗಲಿ ಮಾಡಿರಲಿಲ್ಲ. ಫೋನ್ ರಿಂಗ್ ಆದಾಗ ವಾಸ್ತವಕ್ಕೆ ಬಂದವಳು, ನನ್ನ ಮೊಬೈಲ್ಗೆ ಇಷ್ಟೊತ್ತಲ್ಲಿ ಯಾರು ಕಾಲ್ ಮಾಡ್ತಾರೆ ಅಂತ ಅಂದ್ಕೊಂಡು ಮೊಬೈಲ್ ನೋಡ್ದೋಳ್ಗೆ ಆಗಿದ್ದು ಆತಂಕ. ಅಯ್ಯೋ, ಇವ್ರು ಯಾಕೆ ಈಗ ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡವಳು ಕಾಲ್ ಪಿಕ್ ಮಾಡೋದನ್ನೇ ಮರೆತು ಅವಳ ಮೊಬೈಲಿನ ಸ್ಕ್ರೀನ್ ಮೇಲೆ ಬರ್ತಿದ್ದ ಹೆಸರನ್ನೇ ನೋಡುತ್ತಾ ಕೂತ್ಕೊಂಡ್ಬಿಟ್ಲು ಧೃತಿ. ಪತಿದೇವ ಅಂತ ಬರ್ತಾ ಇದ್ದ ಮೊಬೈಲ್ ಒಮ್ಮೆ ಲಾಂಗ್ ರಿಂಗಾಗಿ ಕಟ್ಟಾಯಿತು. ಮತ್ತೊಮ್ಮೆ ಅದೇ ನಂಬರ್ನಿಂದ ಪತಿದೇವ ಅಂತ ಕಾಲ್ ಬರೋಕೆ ವಾಸ್ತವಕ್ಕೆ ಬಂದೋಳು ತಕ್ಷಣ ಫೋನ್ ರಿಸೀವ್ ಮಾಡಿ ಹಲೋ ಸರ್ ಅಂತ ಹೇಳಿದ್ಲು. ಕಾಲ್ ಮಾಡಿದ್ದು ಬೇರೆ ಯಾರೂ ಆಗಿರಲಿಲ್ಲ, ದುಷ್ಯಂತ್ ಆಗಿದ್ದ. ಅವನು ಅವಳಿಗೆ ಹೆಂಡತಿ ಸ್ಥಾನ ಕೊಡದೇ ಇದ್ರೂ ಅವಳು ಕೊನೆವರೆಗೂ ದುಷ್ಯಂತ್ ನನ್ನ ಗಂಡ, ಪತಿದೇವ ಅಂತ ಅವನ ನಂಬರನ್ನು ಸೇವ್ ಮಾಡ್ಕೊಂಡಿದ್ಲು. ನನ್ನ ರೂಮಿಗೆ ಬಾ ಅಂತ ಹೇಳ್ದೋನು ಅವಳ ಮಾತಿಗೆ ಮರು ಉತ್ತರ ನೀಡೋಕೆ ಅವಕಾಶ ಕೊಡದೆ ಕಾಲ್ ಕಟ್ ಮಾಡ್ದ. ಕಾಲ್ ಕಟ್ ಆಗಿದ್ದನ್ನು ನೋಡುತ್ತಾ ಕೂತ್ಕೊಂಡಿದ್ದ ಧೃತಿ, ಅಯ್ಯೋ ಈಗ ಈ ಸರ್ಗೆ ಏನಾಯಿತು? ಏನೂ ಹೇಳ್ದೆ ರೂಮಿಗೆ ಬಾ ಅಂತ ಮಾತ್ರ ಕರೆದು ಕಾಲ್ ಕಟ್ ಮಾಡ್ತಿದ್ದಾರೆ, ನಾನು ಅಂದ್ಕೊಂಡಂತೆ ಏನಾದರೂ ಹೆಚ್ಚು ಕಡಿಮೆ ಆಯಿತಾ ಅಂತ ಅಂದ್ಕೊಂಡೋಳು ಮೊಬೈಲನ್ನು ಅವಳ ಬೆಡ್ ಮೇಲೇನೆ ಬಿಸಾಕಿ ದುಷ್ಯಂತ್ ರೂಮಿಗೆ ಅವಸರದಲ್ಲೇ ಓಡ್ ಹೋದ್ಲು. ಸರ್ ಅಂತ ಮೆಲುಧ್ವನಿಯಲ್ಲಿ ಕೂಗುತ್ತಾ ಬಾಗಿಲನ್ನು ಅರ್ಧ ತೆಗೆದೋಳು ಕತ್ತನ್ನು ಮಾತ್ರ ಒಳಗೆ ಹಾಕಿದ್ಲು. ಅವನು ಕೂತಿದ್ದ ಭಂಗಿಗೆ ಅವನ ಸೊಂಟ ಮತ್ತು ಬೆನ್ನು ಎರಡು ತುಂಬ ನೋವಾಗ್ತಾಯಿತ್ತು. ಕೋಪದಲ್ಲೇ ಕೂತ್ಕೊಂಡಿದ್ದ ಅವನ ಮುಖ ಕೆಂಪಾಗಿ ಹೋಗಿತ್ತು. ಅವನ ಮುಖವನ್ನು ನೋಡಿ, ಅಯ್ಯೋ ದುಷ್ಯಂತ್ ಸರ್ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಿ ನಿಧಾನವಾಗಿ ಅವನ ರೂಮಿನ ಒಳಗೆ ಬಂದೋಳು ಡೋರ್ ಲಾಕ್ ಮಾಡಿ ಅವನ ಹತ್ರ ಬಂದು ಕತ್ತನ್ನು ಕೆಳಗೆ ಹಾಕಿ, ಸರ್ ನನ್ನನ್ನು ಯಾಕೆ ಕರೆದಿದ್ದು ಅಂತ ಕೇಳಿದ್ಲು. ಕೋಪದಲ್ಲಿದ್ದ ದುಷ್ಯಂತ್, ನನಗೆ ನಿದ್ದೆ ಬರ್ತಾ ಇರಲಿಲ್ಲ, ಅದಕ್ಕೆ ಲಾಲಿ ಹಾಡಿ ಜೋಗುಳ ಹಾಡಿ ನನ್ನನ್ನು ಮಲಗಿಸು ಅಂತ ಕರೆದಿದ್ದು ಅಂತ ಕೋಪದಲ್ಲೇ ವ್ಯಂಗ್ಯವಾಗಿ ಹೇಳ್ದ ದುಷ್ಯಂತ್.
ಅವನ ಮಾತಿಗೆ ಅರಳುಗಣ್ಣುಗಳಿಂದ ಅವನನ್ನೇ ಒಮ್ಮೆ ದೃಷ್ಟಿಸಿ ನೋಡಿದ್ಲು ಧೃತಿ. You stupid girl, ನಿನಗೆ ಅಷ್ಟು ಗೊತ್ತಾಗೋದಿಲ್ವಾ? ನಿನ್ನನ್ನು ಕೇರ್ ಟೇಕರ್ ಆಗಿ ನನ್ನನ್ನು ನೋಡ್ಕೊಳ್ಳೋಕೆ ತಾನೇ ಹೇಳಿರೋದು. ಅದನ್ನು ಬಿಟ್ಟು ಅವ್ರಿವ್ರ ಕೈಯಲ್ಲಿ ಊಟ ಕೊಟ್ಟು ಕಳಿಸಿದೀಯಲ್ಲ, ಅಷ್ಟೊಂದು ಕೊಬ್ಬ ನಿನಗೆ ಸೊಕ್ಕ ಅಂತ ಕೇಳ್ದ ದುಷ್ಯಂತ್. ಇಲ್ಲ ಸರ್, ಅದು ಅದೇನಾಯ್ತಂದ್ರೆ ಅಂತ ಹೇಳ್ತಾ ಇರೋಳ ಮಾತನ್ನು ತಡೆಯೋ ಹಾಗೆ, ಈ ತಣ್ಣಗಾಗಿರೋ ಊಟ ನನಗೆ ಬೇಡ, ತಗೊಂಡು ಹೋಗು ಅಂತ ಗದರ್ದ ದುಷ್ಯಂತ್. ಅವನ ಕೋಪಕ್ಕೆ ಹೆದರುಕೊಂಡ ಧೃತಿ ಸರಿ ಸರ್ ಅಂತ ಅಂದೋಳು ಅವನು ಬೈದ್ರೂ ಪರವಾಗಿಲ್ಲ ಅಂದ್ಕೊಂಡು ದುಷ್ಯಂತನನ್ನ ಸರಿಯಾಗಿ ಕೂರಿಸಿ ಊಟವನ್ನು ತಗೊಂಡು ಹೋಗಿ ಮತ್ತೆ ಬೇರೆ ಊಟನ ಬಿಸಿ ಮಾಡಿಕೊಂಡು ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು ದುಷ್ಯಂತ್ ರೂಮಿಗೆ ಬಂದ್ಲು. ದುಷ್ಯಂತ್ನ ಕೋಪ ಇನ್ನೂ ಕಮ್ಮಿಯಾಗಿರಲಿಲ್ಲ. ಸರ್ ಊಟ ಅಂತಂದ್ಲು. ನಾನು ಮತ್ತೆ ನಿಂಗೆ ಊಟ ಕೇಳಿದ್ನಾ ಅಂತ ಜೋರಾಗಿ ಕೇಳ್ದ ದುಷ್ಯಂತ್. ಇಲ್ಲ, ಆದರೂ ನಿಮ್ಮ ಊಟ ತಿಂಡಿ ಮೆಡಿಸಿನ್ಸ್ ಎಲ್ಲ ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ವಾ ಅಂತ ಹೇಳಿದ್ಲು ಧೃತಿ. ಓಹ್, ಮೇಡಮ್ಗೆ ಈಗ ತಮ್ಮ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ನೆನಪಿಗೆ ಬಂದ ಹಾಗಿದೆ ಅಂತ ವ್ಯಂಗ್ಯವಾಗಿ ಮಾತಾಡ್ದ ದುಷ್ಯಂತ್. ಅವನ ಮಾತಿಗೆ ಮತ್ತೇನು ಮಾತಾಡೋಕೆ ಆಗದೆ ಹಾಟ್ ಬಾಕ್ಸ್ನಿಂದ ಊಟ ಹಾಕಿ ಅನ್ನವನ್ನು ಕಲಸಿ ಅವನ ಬಾಯಿಯ ಮುಂದೆ ತುತ್ತು ಹಿಡಿದ್ಲು ಧೃತಿ. ಧೃತಿ ಅವನ ಬಾಯಿ ಮುಂದೆ ತುತ್ತು ಹಿಡಿದಾಗ ಮರು ಮಾತಾಡದೆ ಬಾಯಿ ತೆಗೆದು ಊಟ ಮಾಡೋಕೆ ಶುರು ಮಾಡ್ದ ದುಷ್ಯಂತ್. ಅವನಿಗೆ ಕೈ ಸರಿ ಇದ್ರೂ ಅವಳು ಕೊಡೋ ತುತ್ತು ಅವನಿಗೆ ಇಷ್ಟ ಆಗ್ತಿತ್ತು. ಅದಕ್ಕೆ ಅವಳೇ ಬಂದು ಊಟ ಮಾಡಿಸ್ಲಿ ಅಂತ ಅವಳನ್ನು ಕರೆದು ಬೈದು ಅವಳಿಂದಲೇ ಊಟ ಮಾಡಿಸ್ಕೋತಾ ಇದ್ದ ದುಷ್ಯಂತ್. ಇಷ್ಟು ಹಸ್ವಿದ್ರೂ ನಾನೇ ಬಂದು ಊಟ ಮಾಡಿಸ್ಬೇಕು, ಕೈ ಸರಿ ಇದ್ರೂ ಇವ್ರು ಯಾಕೆ ಹೀಗೆ ಆಡ್ತಾ ಇದ್ದಾರೆ ಅಂತ ಯೋಚಿಸ್ತಾ ಇದ್ದೋಳು ಮತ್ತೊಂದು ತುತ್ತಿಟ್ಟು, ಸರ್ ನಾನು ನಿಮಗೆ ಊಟ ತಗೊಂಡು ಬರೋವಾಗ ನಿಮ್ಮ ಅತ್ತೆ ನನ್ನ ಎದುರುಗಡೆ ಬಂದು ಇವತ್ತು ನನ್ನ ಅಳಿಯನಿಗೆ ನಾನೇ ಊಟ ಕೊಡ್ತೀನಿ ಅಂತ ನನ್ನ ಕೈಲಿಂದ ಊಟವನ್ನು ಇಸ್ಕೊಂಡು ಬಂದರು ಸರ್. ಅವರು ಎಷ್ಟೇ ಆಗಲಿ ನಿಮ್ಮ ಅತ್ತೆ, ನಾನು ಈ ಮನೆಯಲ್ಲಿರೋ ಗೆಸ್ಟ್ ಅಲ್ವಾ, ಅದಕ್ಕೆ ನಾನು ಕೂಡ ಏನು ಮಾತಾಡದೆ ಅವರ ಕೈಗೆ ಊಟ ಕೊಟ್ಟೆ ಅಷ್ಟೇ ಸರ್. ಇಷ್ಟೂ ದಿನಗಳಿಂದ ನಿಮ್ಮನ್ನು ನೋಡ್ಕೊಂಡಿರೋಳ್ಗೆ ನಿಮ್ಮ ಊಟ ತಿಂಡಿ ಮಾಡಿಸೋಕೆ ಕಷ್ಟ ಅಲ್ಲ ಸರ್ ಅಂತ ತನ್ನ ಗೈರಿಗೆ ಕಾರಣವನ್ನು ನೀಡಿದ್ಲು ಧೃತಿ. ದುಷ್ಯಂತ್ಗೂ ಕೂಡ ತನ್ನ ಅತ್ತೆ ಬಗ್ಗೆ ತಿಳಿದ ವಿಷಯವೇ. ಆದರೂ ಅವರು ಬಂದು ಊಟ ಕೊಟ್ಟು ಹೋದ ನಂತರ ನಾನು ಊಟ ಮಾಡಿದ್ದೀನಾ ಇಲ್ವಾ ಅಂತ ನೋಡೋದಕ್ಕಾದರೂ ಬರಬೇಕಿತ್ತು. ಆದರೂ ಧೃತಿ ಬರಲಿಲ್ಲ ಅನ್ನೋದಕ್ಕೆ ಕೋಪ ಮಾಡಿಕೊಂಡಿದ್ದ ದುಷ್ಯಂತ್. ಅವನಿಗೆ ಊಟ ಮಾಡಿಸಿ ಬಾಯಿಯನ್ನು ಒರೆಸ್ದೋಳು ಮಾತ್ರೆ ಕೊಟ್ಟು ಅಲ್ಲಿಂದ ಹೊರಟವಳಿಗೆ ಧೃತಿ ಅಂತ ಕರೆದ ದುಷ್ಯಂತ್. ಹೇಳಿ ಸರ್ ಅಂತ ಅವನ ಮುಖವನ್ನೊಮ್ಮೆ ನೋಡಿದ್ಲು ಧೃತಿ.
ಇವತ್ತು ಆಫೀಸ್ಗೆ ಹೋಗಿ ತುಂಬ ಸ್ಟ್ರೆಸ್ ಆಗಿದೆ, ಹೆಡ್ ಮಸಾಜ್ ಮಾಡ್ತೀಯಾ ಅಂತ ಕೇಳ್ದ ದುಷ್ಯಂತ್. ವಾಯ್ಸ್ ಮಾತ್ರ ಅದೇ ಗಂಭೀರತೆಯಿಂದಲೇ ಕೂಡಿತ್ತೇ ಹೊರತು ಸ್ವಲ್ಪ ತಗ್ಗಿತ್ತು ಅಷ್ಟೇ. ರಿಕ್ವೆಸ್ಟ್ ಎಲ್ಲ ಮಾಡೋ ಮನುಷ್ಯನೇ ಅಲ್ಲ ಅವನು. ಹ್ಞೂ, ಕಾಫಿ ಶಾಪಲ್ಲಿ ಹಂಗಿಸಿ ಮಾತಾಡಿ ಈಗ ಮಾತ್ರ ಹೆಡ್ ಮಸಾಜ್ ಅಂತೆ, ಮಾಡ್ತೀಯಾ ಇಲ್ವಾ ಅನ್ನೋ ಧ್ವನಿಗೆ ವಾಸ್ತವಕ್ಕೆ ಬಂದೋಳು ಸರಿ ಸರ್ ಅಂತ ಹೇಳಿ ಎಣ್ಣೆನ ಹದವಾಗಿ ಬಿಸಿ ಮಾಡಿ ಅವನ ನೆತ್ತಿ ಮೇಲೆ ಹಾಕಿ ತಟ್ಟಿ ಮಸಾಜ್ ಮಾಡೋಕೆ ಶುರು ಮಾಡಿದ್ಲು. ಧೃತಿ ಮಸಾಜ್ ಮಾಡುವ ಪರಿಗೆ ಅವನ ಮನಸ್ಸು ಕರಗಿ ಸಾರಿ ಧೃತಿ ಅಂತಂದ. ಕೇಳಿಸ್ಕೊಳ್ದೇ ಇರೋಳು ಏನಾದರೂ ಹೇಳಿದ್ರಾ ಸರ್ ಅಂತ ಕೇಳಿದ್ಲು. ಹೌದು, ಸಾರಿ ಅಂತ ಹೇಳ್ದೆ ಅಂತ ಹೇಳ್ದ. ಯಾಕೆ ಸರ್ ಸಾರಿ ಅಂತ ಕೇಳಿದ್ಲು ಧೃತಿ. ಅವಳಿಗೆ ಕಾರಣ ಗೊತ್ತಿರಲಿಲ್ಲ, ಯಾವ ಕಾರಣಕ್ಕೆ ದುಷ್ಯಂತ್ ತನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದಾರೆ ಅಂತ. ಅದು ಇವತ್ತು ಕಾಫಿ ಶಾಪಲ್ಲಿ ನಾನು ನಿನ್ನ ಹತ್ರ ಆ ರೀತಿ ನಡ್ಕೋಬಾರ್ದಿತ್ತು, ಅದಕ್ಕೆ ಸಾರಿ ಅಷ್ಟೇ ಅಂತ ಕಾರಣ ಕೂಡ ಹೇಳಿ ಕ್ಷಮೆ ಕೇಳಿದ್ದ ದುಷ್ಯಂತ್. ಸಣ್ಣಗೆ ನಕ್ಕವಳು, ಪರವಾಗಿಲ್ಲ ಬಿಡಿ ಸರ್, ನೀವು ಹೇಳಿದ್ರಲ್ಲೂ ಅರ್ಥ ಇದೆ. ನಾನು ಯಾವತ್ತೂ ಅಂಥ ಜಾಗಕ್ಕೆ ಹೋಗೇ ಇಲ್ಲ, ಅಂತಹದ್ರಲ್ಲಿ ಅಲ್ಲಿ ಏನು ಸಿಗುತ್ತೆ ಅಂತ ನನಗೆ ಹೇಗೆ ತಾನೇ ತಿಳಿಬೇಕು ಹೇಳಿ ಅಂತ ಹೇಳಿದ್ಲು. ಛೇ, ನಾನೇ ದುಡುಕಿ ಬೈದ್ಬಿಟ್ಟೆ. ಅವಳು ಚಿಕ್ಕ ವಯಸ್ಸಿಗೆ ತನ್ನ ತಂದೆ ತಾಯಿಯನ್ನು ಕಳ್ಕೊಂಡೋಳು, ಹಂಪಿಯಲ್ಲೇ ಇದ್ದಾಳೆ. ಮನೆ ಕೆಲಸಕ್ಕೆ ಅಂತ ಬಂದೋಳು ಅವರ ಮಾತಿಗೆ ಕಾಲೇಜ್ ಸೇರಿದ್ಲು. ಆದರೆ ನನ್ನ ಮನೆಯಲ್ಲಿ ಅವಳು ಬಂದಾಗಿಂದ ಸರಿಯಾಗಿ ಕಾಲೇಜ್ಗೆ ಹೋಗಿಲ್ಲ ಅಂತ ಯೋಚಿಸ್ತಾ ಇದ್ದೋನು ಹಾಗೆ ನಿದ್ದೆಗೆ ಜಾರ್ದ. ಸರ್, ಹ್ಞೂ, ನೋ ರೆಸ್ಪಾನ್ಸ್. ಸರ್ ಅಂತ ಕರೆದ್ಲು. ಆದರೆ ಅವನು ಏನು ಮಾತೇ ಆಡಲಿಲ್ಲ. ಓಹ್, ಮಲ್ಗಿದ್ರಾ ಅಂತ ದುಷ್ಯಂತನ್ನ ನೋಡಿದ್ಲು. ಮಗುವಿನ ಹಾಗೆ ನಿದ್ದೆಗೆ ಜಾರಿದ್ದ. ಮಲ್ಗಿ ಸರ್, ಇವತ್ತು ಮೊದಲನೇ ದಿನ ಆಫೀಸ್ಗೆ ಹೋದೋರು ತುಂಬ ಕೆಲಸ ಮಾಡಿದ್ದೀರಾ, ಆದರೂ ನಿಮ್ಮ ದಿನಚರಿ ಯಾವಾಗಲೂ ಹೀಗೆ ಇದ್ದರೆ ನಿಮ್ಮ ತಲೆಗೆ ಯಾವಾಗಲೂ ನಾನು ಕೂಡ ಇದೇ ರೀತಿ ಮಸಾಜ್ ಮಾಡಿ ನಿಮ್ಮ ಸ್ಟ್ರೆಸ್ನ ದೂರ ಮಾಡ್ತೀನಿ ಸರ್ ಅಂತ ಹೇಳಿದ್ಲು. ಆದರೆ ಅದನ್ನು ಕೇಳಿಸ್ಕೊಳ್ಬೇಕಾದವನು ಮಾತ್ರ ನಿದ್ದೆಗೆ ಜಾರಿದ್ದ. ಅವನನ್ನು ಸರಿಯಾಗಿ ಮಲಗಿಸಿ ಹೊದಿಕೆ ಹೊದಿಸಿ ಹೊರಡೋ ಅಷ್ಟರಲ್ಲಿ ಅವನ ಕೊರಳಲ್ಲಿದ್ದ ಸರಕ್ಕೆ ಅವಳ ಮಾಂಗಲ್ಯ ಕೊಂಡಿ ಹಾಕ್ಕೊಂಡಿತ್ತು. ಅಯ್ಯೋ, ಇದೇನಾಯಿತು, ಈ ಸರ್ಗೆ ಈಗ ಎಚ್ಚರ ಆದರೆ ನಿಜಕ್ಕೂ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಅಂತ ಯೋಚಿಸಿದವಳು ಬೇಗ ಬೇಗ ಗಂಟನ್ನು ಸರಿಪಡಿಸೋಕೆ ನೋಡಿದ್ಲು. ಆದರೆ ಅವಳು ಅಂದುಕೊಂಡಷ್ಟು ಈಸಿಯಾಗಿರಲಿಲ್ಲ. ಯಾರಾದರೂ ನೋಡಿದ್ರೂ ತಪ್ಪಾಗಿ ತಿಳ್ಕೊತಾರೆ ಅಂತ ಅಂದ್ಕೊಂಡೋಳು ಅವನ ಸರವನ್ನು ಬಿಡಿಸ್ಕೊಂಡು ತನ್ನ ರೂಮಿಗೆ ಓಡ್ ಹೋದ್ಲು.
ನಿಧಾನವಾಗಿ ಅವಳ ಮಾಂಗಲ್ಯಕ್ಕೆ ಕೊಂಡಿ ಹಾಕ್ಕೊಂಡಿದ್ದ ದುಷ್ಯಂತ್ನ ಸರವನ್ನು ಬಿಡಿಸಿ ಅವಳ ಪಕ್ಕದಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಲು. ಆ ಸರದಿಂದ ಅವಳ ಮೇಲೆ ದೊಡ್ಡ ಕಳಂಕವೇ ಬರಬಹುದು ಅನ್ನೋ ಸಣ್ಣ ಆಲೋಚನೆಯೂ ಇರಲಿಲ್ಲ ಅವಳಿಗೆ. ಮಾರನೇ ದಿನ ಹುಣ್ಣಿಮೆ ಆಗಿದ್ರಿಂದ ಬೆಳಗ್ಗೆ ಬೇಗ ಎದ್ದ ಧೃತಿ ಶಿವರ ದೇವಸ್ಥಾನಕ್ಕೆ ಹೋಗಿದ್ಲು. ದೇವಸ್ಥಾನದಿಂದ ಬರುವಷ್ಟರಲ್ಲಿ ಮನೆಯಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿದ್ದ ವಾತಾವರಣ ಅವಳ ಕಣ್ಣಿಗೆ ಬಿತ್ತು. ಮನೆಯ ಹಾಲಲ್ಲಿ ರತ್ನಮಾಲ, ಚಾರ್ವಿ, ದುಷ್ಯಂತ್, ಗುಣಶೀಲ, ಅಜ್ಜಯ್ಯ ಎಲ್ಲರೂ ಹಾಲಲ್ಲೇ ಕೂತಿದ್ರು. ಅವರ ಮುಖದಲ್ಲಿ ಕೋಪ ಇತ್ತು. ಆದರೆ ಗುಣಶೀಲ ಮತ್ತು ಅಜ್ಜಯ್ಯನ ಮುಖದಲ್ಲಿ ಮಾತ್ರ ಬೇಸರ ಎದ್ದು ಕಾಣ್ತಾ ಇತ್ತು. ಅರೆ, ಏನಾಯಿತು ಅಂತ ಎಲ್ಲರೂ ಮನೆಯಲ್ಲಿ ಇಷ್ಟು ಸೀರಿಯಸ್ ಆಗಿ ಮುಖ ಮಾಡಿಕೊಂಡು ಕೂತಿದ್ದಾರೆ ಅಂತ ಅಂದ್ಕೊಂಡು ಹಾಲಿಗೆ ಬಂದೋಳು ಅಜ್ಜಯ್ಯನ ಪಕ್ಕ ಬಂದು ನಿಂತ್ಕೊಂಡ್ಲು ಧೃತಿ. ಹಾಗಾದರೆ ಮುಂದೆ ಏನು ಮಾಡ್ಬೋದು? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.